ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇದು ಯಾವಾಗ ವಿಡಿಯೋ ಹಾಕ್ತೀನಿ ಅಂತ ನನಗೂ ಗೊತ್ತಿಲ್ಲ. ನಾನು ಆ್ಯಕ್ಚುಲಿ ಡಬ್ಬ ಥರ ಆಗ್ತಿದೆ ಇದನ್ನು. ಒಂದು ನಿಮಿಷ. ಓಕೆ, ರಾತ್ರಿನೇ ಬಿಚ್ಚೋ ಥರ ಆಗ್ತೈತೆ, ಇದೆಲ್ಲ ಒಂದೊಂದೇ ಉದುರ್ತೈತೆ. ನಾನು ಆ್ಯಕ್ಚುಲಿ ಆಗಲೇ ಕ್ಯಾಪ್ಚರ್ ಮಾಡಬೇಕಿತ್ತು, ನಂಗೆ ಮರ್ತೋಯ್ತು, ಇವಾಗ ನೆನಪಾಯಿತು. ಟೈಮ್ ನೈನ್ ಟ್ವೆಲ್ ಆಗಿದೆ. ಸೊ ನೋಡಿ ನನ್ನ ಜಡೆ. ಸೊ ಇದು ಹೇಗಿರುತ್ತೆ ರಿಸಲ್ಟ್ ಅಂತ ನಾನು ಬೆಳಗ್ಗೆ ಇದೆಲ್ಲ ರಿಮೂವ್ ಮಾಡ್ತೀನಿ. ಸೊ ಆಗ ನೋಡೋಣ ಹೇಗೆ ಬರುತ್ತೆ ಅಂತ. ಸೊ ನನ್ನ ಕೂದಲು ಇರೋದು ಇಷ್ಟೇ. ಸೊ ಆಗಿಂದ ನಂಗೆ ನೆನಪೇ ಆಗಲಿಲ್ಲ. ಈಗ ನಮ್ಮ ಅಜ್ಜಿಗೆ ತೋರಿಸಿದಾಗ ಅವ್ರು ಹೇಳಿದ್ರು ವೀಡಿಯೋ ಮಾಡಬೇಕಿತ್ತಲ್ವಾ ಅಂತ. ಸೊ ಆಗ ನೆನಪಾಯಿತು ವೀಡಿಯೋ ಮಾಡೋಣ ಅಂತ, ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ನೋಡಿ ನೋಡಿ. ಹ್ಞೂ ಸೊ ಓಕೆ, ಈಗ ನಾನು ಮಲ್ಕೊತೀನಿ. ಬೆಳಗ್ಗೆ ಎದ್ದು ನೋಡೋಣ ಇದು ಹೇಗಾಗುತ್ತೆ ಅಂತ. ಯಾಕಂದರೆ ನಂಗೆ ಸ್ಟ್ರೇಟ್ ಹೇರ್ಸ್ ಇರೋದು, ನಂಗೆ ಸ್ಟ್ರೇಟ್ ಹೇರ್ಸ್ ಇಷ್ಟ ಇಲ್ಲ, ಬೋರ್ ಆಗೋಗ್ಬಿಟ್ಟಿದೆ. ನಂಗೆ ಏನಾದರೂ ಡಿಫ್ರೆಂಟಾಗಿ ಬೇಕು, ನೋಡೋಣ ಡಿಫ್ರೆಂಟಾಗಿ ಬರುತ್ತಾ ಅಂತ. Let's see ನಾಳೆ ಬೆಳಗ್ಗೆ. ಸೊ ಈಗ ಮಲ್ಕೊಳ. ಇದು ಬಿಚ್ಚೋಗ್ದಿರ ಇದ್ರೆ ಸಾಕು, ಆಗ್ಲಿಂದ ಜಾರ್ತಾನೆ ಇದೆ ನನ್ನ ಕೂದಲು, ಜಡೆ ನಿಲ್ತಾನೆ. ಯಾಕಂದ್ರೆ ನಂಗೆ ಸ್ಟ್ರೇಟ್ ಹೇರ್ಸ್ ಇರೋದು, ನಂಗೆ ಸ್ಟ್ರೇಟ್ ಹೇರ್ಸ್ ಇಷ್ಟ ಇಲ್ಲ. ನೋಡಿ ಗೊತ್ತಾಗ್ತಾ ಇದೆಯಾ, ಸ್ಟ್ರೇಟ್ ಹೇರ್ಸ್ ನಂಗೆ ಇಷ್ಟ ಇಲ್ಲ. ಆಗ್ಲಿಂದ ಬಿಚ್ಚಿ ಬಿಚ್ಚಿ ಹೋಗ್ತಾ ಇದೆ ಜಡೆ, ಒಂದಲ್ಲ ಒಂದು ಏನಾಗುತ್ತೆ ಅಂತ ಗೊತ್ತಿಲ್ಲ ಬೆಳಗ್ಗೆ ಅಷ್ಟರಲ್ಲಿ. ಸೊ ಬೆಳಗ್ಗೆ ಓಪನ್ ಮಾಡ್ತೀನಲ್ಲ, ಆವಾಗ ವೀಡಿಯೋ ಮಾಡಿ ಲೈಕ್ ನೀವು ನೋಡ್ತೀರಲ್ವಾ. ಸೊ ನೋಡೋಣ ಹಾಗೆ ಹೇಗೆ ಬರುತ್ತೆ ಅಂತ ಆಮೇಲೆ ನಾನು ಹೇಳ್ತೀನಿ ಇದೆಲ್ಲ ಹೆಂಗೆ ಹಾಕ್ಕೊಳೋದು ಅಂತ. ಏನೆಲ್ಲ ಸಿಂಪಲಾಗಿ ಜಡೆ ಹಾಕ್ಕೊಳೋದು. ಓಕೆ, ಅದು ಹೆಂಗೆ ರಿಸಲ್ಟ್ ಬರುತ್ತೆ ಅಂತ ನಿಮ್ಗೆ ಏನಾದ್ರು ಕ್ಯೂರಿಯಸ್ ಇರುತ್ತಲ್ವಾ. ಸೊ ನಿಮ್ಗೆ ಇದೆಯೋ ಅಲ್ವಾ ಗೊತ್ತಿಲ್ಲ, ನನಗಿದೆ. ಸೊ ಹಾಗೆ ಒಂದು ಸುಮ್ಮನೆ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಹಾಯ್ ಗಾಯ್ಸ್, ಎಲ್ರಿಗೂ welcome back. So ಈಗ ಟೈಮ್ ಒಂದು ಎಷ್ಟು, ಸೆವೆನ್ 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 ಓ ಕ್ಲಾಕ್ ಆಗಿದೆ. ಸೊ ಈಗ ಇದು ರಿಮೂವ್ ಮಾಡೋಣ. ಆಲ್ರೆಡಿ ಎಲ್ಲ ಸ್ವಲ್ಪ ಸ್ವಲ್ಪ ಬಿಚ್ಚೋಗ್ಬಿಟ್ಟಿದೆ. ಸೊ ಈಗ ಇದನ್ನೆಲ್ಲ ರಿಮೂವ್ ಮಾಡೋಣ. ಓಕೆ, ಇಲ್ಲಿ ಇದು ಜಡೆಲ್ಲ ಯಾರು ಹಾಕಿದ್ದು ಅನ್ಕೊಂಡ್ರಿ?
ಕಡೆ ಕಡೆ
ಅಪ್ಪ
ಅಯ್ಯೋ ಬಂದಿರುತ್ತೆ ಆಗುತ್ತೆ ಅಂದ್ರೆ
ಕೇಳ ನಡಿ.
ಬಂದೈತಕ್ಕ ಹಿಂದೆ ಕಡೆ
ನೀನು ಸುಮ್ಮನೆ ಇರು. ಅವಾಗ ಎಷ್ಟು ಬಿಚ್ಚಾಯ್ತು ಗೊತ್ತಾ ನೀನು ಹೋದ್ಮೇಲೆ?
ಬಂದಿಲ್ಲ.
ಹ್ಞೂ, ಜಾರಿ ಜಾರಿ ಬಿತ್ತು. ಆಮೇಲೆಲ್ಲ ರಬ್ಬರ್ ಏನು ಫುಲ್ ಫಸ್ಟ್ ಕ್ಲಿಪ್ಗಳು ತೆಗ್ದ್ಬಿಡು.
ಹೆಂಗ್ ಬಂದೈತೆ ಹಿಂದೆಗಡೆ ಎಲ್ಲ ನೋಯ್ತಾಯ್ತಾ? ಅದು ಹಾಕಿದ್ದಲ್ಲ
ಹ್ಞೂ, ರಾತ್ರಿ ಫುಲ್ಲು ಬೆಳೆ ಏನೋ ಮಲ್ಕೊಂಡು ನೈನ್ ಟೆನ್ವರೆಗೂ ಏನೋ ಅನಿಸಿಲ್ಲ. ಆಮೇಲೆ ಫುಲ್ಲು ತಲೆ ಎಳೆಯೋ ಥರ ಆಗ್ತಾಯಿತ್ತು. ಕ್ಲಿಪ್ ತೆಗೆದ್ಮೇಲೆ ನೋಡಿ ನೋಡಿ. ಹಾಂ, ಬಿಚ್ಚಕ್ಕೆ ಯಾಕಕ್ಕೆ ಒನ್ ಅವರ್ ಆಯಿತು ಇದು ತೆಗಿಯೋಕ್ಕೆ? ಚೆನ್ನಾಗಿ ಕಾಣಿಸ್ಬಾರ್ದು.
ಕಾಣಿಸ್ತಾ? ಹಿಂದೆಗಡೆ ಬಂದೈತೆ ನೋಡು.
ನೈಸ್, ಚೆನ್ನಾಗಿ ಕಾಣಿಸಿದ್ರೆ ಸ್ಟ್ರೈಟ್ ಮಾಡ್ಕೊಂಡು ಹೋಗ್ಬಿಡ್ತೀವಿ.
ಮೇಲೆ ನೋಡು, ಮುಂದೆ
ಅಮ್ಮ ತೆಗಿಯೋಕ್ಕಾಗ್ತಿಲ್ಲ, ಎಷ್ಟು ಟೈಟ್ ಆಗ್ಬಿಟ್ಟಿದೆ.
ಹಂಗಂದ್ರೆ ಬತ್ತೈತೆ. ಇನ್ನೂ ಜಾಸ್ತಿ ದಿವಸ ಹಂಗೆ ಬಿಟ್ಬಿಟ್ರೆ ಸರಿ. ಯೂಟ್ಯೂಬ್ ಹಾಕ್ಬಿಟ್ಟು ಆಮೇಲೆ
ಹಾಕ್ತೀನಿ ಯೂಟ್ಯೂಬ್ಗೆ ವಿಡಿಯೋ ಮಾಡ್ತಾರೆ ಅದು.
ಬೇಡ,
ಏನು ಬೇಡ, ಹಿಂದೆ ತೆಗಿ, ನಾನು ಮುಂದೆ ತೆಗಿತೀನಿ.
ಇನ್ನೂ ಜಾಸ್ತಿ ಬಿಡ್ಬೇಕಲ್ಲ, ಬೇಡ ಆಗಲ್ಲ. ಸ್ವಲ್ಪ ಆಗುತ್ತೆ.
ನಾನು ಬಚ್ಚ ಒಂದ್ಸತಿ ಬಾಜು ಹೋಗ್ಬಿಡುತ್ತೆ. ಅವತ್ತು ನಾನು ನೀರು ಭಾಷೆ ನಾನು ಭಾಷೆ ಶುರು ನಾನು ಆಟ ಅನ್ಕೊಂಡಿದ್ದೆ. ಏನೂ ಇಲ್ಲ, ಹೆಂಗೆ ಹಾಕಿದ್ದೆ ಹಂಗೆ ಮಾಡ್ಕೊಂಡಿದ್ದೆ.
ಹ್ಞೂ
ಹ್ಞೂ, ಒಂದೊಂದು ಸರಿ. ಹ್ಞೂ, ಬಂದ್ರ ಮನೆಗೆ.
ಇಲ್ಲ, ಅವ್ನಿಗೆ ಮನೆ ಕಲಿಯ ಲಕ್ಷ್ಮಣ ಅವ್ರ ಮನೆ ಕರ್ಕೊಂಡು
ಇನ್ನು ಎಷ್ಟಿದೆ? ವಾವು, ಒಂದೈತೆ, ಇಲ್ಲ ಆಗೋಯ್ತು ಅನ್ಸುತ್ತೆ. ಒಂದೈತೆ ಇಲ್ಲಿ ಸಣ್ಣ ಸಣ್ಣದೆಲ್ಲ ಸಿಕ್ಕಾಕೊಂಡೈತೆ
ಹ್ಞೂ ಅದೆಲ್ಲ ತೆಗಿತಾ ಇದೆಯಾ?
ಇಲ್ಲಿ ಒಳಗಡೆ.
ಹ್ಞೂ
ಆಯ್ತಾ? ನಾದಿದೆ
ಎಲ್ಲೊಂದೈತೆ, ಹುಡುಕಿ ಹುಡುಕಿ ತೆಗಿಬೇಕು. ಕೈ ಹಾಕೆಲ್ಲ.
ಅಪ್ಪ ಸಿಕ್ಕು ಅಷ್ಟೇ.
ಆಯ್ತಾ? ಹೆಂಗೆ ಕಾಣಿಸ್ತಿದೆ?
ಆಫ್ ಮಾಡಿ.
ಸೇಮ್ ಅವ್ರ ಥರನೇ ಐತಲ್ಲ ನೋಡಿ. ಈಗಾಗಿದೆ ಬಿಚ್ಚಿರೋದಕ್ಕೆ ಚೆನ್ನಾಗಿದೆ. ನಾನು ಇನ್ನೂ ರಿಯಲ್ ಆಗಿ ಮಿರರಲ್ಲಿ ನೋಡ್ಕೊಂಡಿಲ್ಲ, ಕ್ಯಾಮ್ರಾದಲ್ಲಿ. ವಾವ್. ಹಾಂ ಹಾಂ ಸರಿ. ಇಲ್ಲಿವರೆಗೂ ಆ್ಯಕ್ಚುಲಿ ಜಡೆ ಹಾಕಿದ್ದು, ಇಲ್ಲಿಗೆ ಬರ್ತಾನೆ ಇರಲಿಲ್ಲ, ಎಂಡ್ವರೆಗೂ ಲೂಸ್ ಲೂಸ್ ಆಗಿಬಿಡ್ತಾ ಇತ್ತು. ಎಲ್ಲ ಚೆನ್ನಾಗಿ ಬಂದಿದೆ. ಸೊ ಯಾ ಹೇಗಿದೆ ಹೇಳಿ. ಸೊ ಇದೆಲ್ಲ ಕ್ರೆಡಿಟ್ಸ್ ಚಿಂಟುಗೆ ಹೋಗಬೇಕು. ನಾನು ಕರೆದಿದ ತಕ್ಷಣ ಬಂದು ಹಾಕ್ಕೊಡ್ತೀನಿ ಅಂತೇಳಿ ನಿನ್ನೆ ಸೆವೆನ್ ತರ್ಟಿ ಆಯಿತು, ಒನ್ ಅವರ್ ಆಯಿತು ಹಾಕೋದಕ್ಕೆ ಇದನ್ನು. ಸೊ ಹಾಕ್ಕೊಟ್ಲು, ಅವಳು ಕಾಲೇಜ್ ಟೈಮ್ ಆಯಿತು ಅಂತ ಹೋಗ್ಬಿಟ್ಲು. ಸೊ ಯಾ ಅಷ್ಟೇ ಈ ಒಂದು ವಿಡಿಯೋ, ಸುಮ್ಮನೆ ಹಂಗೆ ಮಾಡಿದೆ. ಸೊ ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೊ ನಮ್ಮ ಅಮ್ಮಗೆ ತೋರಿಸ್ಕೊಂತ.
ಆಯ್ತಾ? ಹಿಂಗೆ ಇರುತ್ತೆ ಸಾಯಂಕಾಲ.
ಸಾಯಂಕಾಲವರೆಗೂ ಎಲ್ಲ ಇರಲ್ಲ, ನನ್ನ ಕೂದಲು ಒಂದ್ಸಲ ಬಾಚಿದ್ರೇನೆ ಹೋಗ್ಬಿಡುತ್ತೆ.
ನಾವು ಕೂದಲು ಬಾಚಲ್ಲ, ಹಿಂಗೆ ಹಿಂಗೆ ಹೋಗ್ತೀಯ ಹೆಲ್ಮೆಟ್ ಹಾಕೊಂಡು.
ಸ್ಟ್ರೇಟ್ ಆಗೇ ಇದೆ ತಾನೇ ಆ್ಯಕ್ಚುಲಿ, ಸ್ಟ್ರೇಟ್ ಆಗಿದೆ, ಆದರೆ ದಪ್ಪ ಅಂದರೆ ದಪ್ಪ ಕೂದಲು ದಪ್ಪ ಇರೋ ಥರ ಫೀಲ್ ಆಗ್ತದೆ ಅಷ್ಟೇ ಗೈಸ್, ಡಿಫ್ರೆನ್ಸ್.
ಆಗೈತೆ ಒಂಥರ. ಬೇರೆಯವ್ರಿಗಾಗಿದ್ರೆ ಸುಸ್ಕೊಂಡು
ಏನು ಮಾಡೋದು ನಾನು ಡಬ್ಬ ಕೂದಲುಗೆ? ಇಲ್ಲೆಲ್ಲ ನೋಡು, ಒಳಗಡೆ ಎಲ್ಲ ಚೆನ್ನಾಗಿದೆ,
ಸ್ವಲ್ಪ ಸ್ವಲ್ಪ ಆಗೈತೆ, ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಆಗೈತೆ.
ಅದೇ ಸ್ವಲ್ಪ ಆಗೈತೆ, ಇನ್ನೊಂದು ದಿವಸ ಬಿಡಬೇಕಿತ್ತು. ಇಲ್ಲೆಲ್ಲ ನೋಡಿ ಸ್ಟ್ರೈಟ್. ಓಕೆ ಬಿಡಿ, ಏನೋ ಒಂದು.
ಏನು ಅವಳನ್ನ ಕರೀಲ್ಲ ಬೀಚಲ್ಲಿ ಅಂತ.
ಹಾಂ ಅವಳೇ ಬಂದ್ಲು ಹಂಗೆ. ತಲೆ ರಾತ್ರಿ ಎಲ್ಲ ಯಪ್ಪ ಬೇಡ, ಫುಲ್ಲು ಎಳ್ದಂಗೆ ಆಗ್ತಾ ಇತ್ತು. ಚೆನ್ನಾಗಿದೆ ಚೆನ್ನಾಗಿದೆ ನನ್ನ ಹೊಸ ಹೇರ್ ಸ್ಟೈಲ್. ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದ್ರೆ ನೆಕ್ಸ್ಟ್ ವ್ಲಾಗ್ಗೆ ಕಾಯ್ತಾ ಇರಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.